ಶ್ರುತಿಲಯ ಕಲಾಕೇಂದ್ರ ಹಾಗೂ ಕುತ್ತಾರು ಮುದ್ದುಕೃಷ್ಣ ಉತ್ಸವ ಸಮಿತಿ ವತಿಯಿಂದ ಎರಡನೇ ವರ್ಷದ ಕುತ್ತಾರು ಮುದ್ದುಕೃಷ್ಣ ಕಾರ್ಯಕ್ರಮ ಕುತ್ತಾರಿನ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಭಾನುವಾರ ಜರುಗಿತು.
ರಕ್ಷಣೆ
ಅಪ್ಪೆ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನದ ಅಪ್ಪೆನ ಈ ರಂಗಚಾವಡಿದ ಮಟ್ಟೇಲ್ಡು ನಡಪುನ ಶ್ರುತಿಲಯ ಕಲಾಕೇಂದ್ರ ಕುತ್ತಾರು ಮುದ್ದು ಕೃಷ್ಣ ಉತ್ಸವ ಸಮಿತಿ ಕುತ್ತಾರು ಮುಕ್ಲೆನ ಮುತಾಲಿಕೆಡು ನಡಪುನ ಕುತ್ತಾರು ಮುದ್ದು ಕೃಷ್ಣ ರಡ್ನೇ ವರ್ಷದ ಈ ಪೊರ್ಲ ಕಂಠದ ಧರ್ಮ ಸಂಸ್ಥಾಪನೆ, ಧರ್ಮ ಸಂಸ್ಕಾರ, ಸನಾತನ ಹಿಂದೂ ಧರ್ಮನ ಇಂಚಲ ಒರಿಪಾವಲಿ ಪನ್ಪುನ ಎಡ್ಡೆಪ್ಪುದ ಸಂದೇಶದ ಒಟ್ಟುಗು ಒಂಜಿ ಸಂಘಟನೆಯನ್ನು ಕಟ್ಟೊಂದು ಬಾರಿ ಪೊರ್ಲ ಕಂಟೆಡು ರಡ್ನೇ ವರ್ಷಗೂ ಪಜ್ಜೆ ದೀಪನ ಪುರುಬಾಲ ಈ ಒಂಜಿ ಸಂಘಟನೆ. ಇನಿತ್ತ ಈ ಕಾರ್ಯಕ್ರಮದ ಉದಿಪನದ ಲೇಸದ ಕಾರ್ಯಂತೇರು ಎಂಗಳ ಮಾತೇರ್ನಲ್ಲ ಪ್ರೀತಿದ ಮಲ್ಲಣ್ಣೆ, ದೇವಸ್ಥಾನದ ಗುರ್ಕಾರ್ಲು ಆಯ್ನಂಚಿನ ಸನ್ಮಾನ್ಯ ಶ್ರೀ ರಾಜೇಶ್ ಅತ್ತಾವರ್ಲೆ, ಸಂಘಟನೆದ ಅಧ್ಯಕ್ಷರಾದ ಎನ್ನೊಟ್ಟಿಗೆ ಇತ್ತೊಂದು ಬಾರಿ ಇರುವ 25 ವರ್ಷದಿಂಚ ಸಂಘಟನೆದಾದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ 2002 ಎಂಕ್ಲೆನ ಕರಿಯರ್ ಸ್ಟಾರ್ಟ್ ಆದಿನ ಮೋಹನ್ ಶಿರ್ಲಾಲ್ ಬೆಳ್ತಂಗಡಿದ ಆ ಗ್ರಾಮೋಡಿತ್ತೊಂದು ಉಳ್ಳಾಲದ ಗ್ರಾಮೋಡ್ಲ ಹಿಂದುತ್ವ ಐತ ಒಟ್ಟುಗು ಸಂಘಟನೆ ಎಂಚ ಮನ್ಪಾದ ತೋಜೋಲಿ ಪಂದ್ ಒಂಜಾತ ಸಮಾನ ಮನಸ್ಕೇರ್ನ ಕೂಟನ್ನು ಕಟ್ಟೊಂದು ಸಂಘಟನೆದ ಬುಳೆಚಿಲ್ಗಾದ ರಾತ್ರಿ ಪಗೆಲು ಬೆನ್ನಿ ಬೆನ್ಪುನಂಚಿನ ಮೋಕೆದ ಮೆಗ್ಗೆ ಮೋಹನ್ ಶಿರ್ಲಾಲ್ರೆ. ಶ್ರುತಿಲಯ ಕಲಾಕೇಂದ್ರ ಎಲೆಮರೆಯ ಕಾಯಿ ಪನ್ಪುನ ಎಂಗ್ಲ ಭಾಸ್ಕರಣ್ಣನ್ ಎಂಗ್ಲೆ ಗೊತ್ತಿತ್ತಿಲಕ್ಕನೆ ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನಡು ಸುರುಕಾದಿ ಎಂಕಲ್ನಲ ಒಂಜಿ ಕಿನ್ನೆ ಜೋಕ್ಲೆನ ಒಂಜಿ ಶಾಲೆ ಇತ್ತುಂಡು. ನಮ್ಮ ದುರುತ್ತ ಇತ್ತ ದುಂಬದ ಎಂಕಲ ಇತ್ತದ ವಸಂತ ಮಂಟಪದ ಅದೊಂಡ ಅವಲ್ಲ ಒಂಜಿ ನರ್ಸರಿ, ಬಹುಶಃ ಮೂಲ ಒಂಜಿ ಶಾಲೆ ಆತು. ಅಪಗ ಇಂಚಿನ ಅಧ್ಯಕ್ಷರ ನಕಲಿ ಇಚ್ಚಿನ ಮ್ಯಾನೇಜ್ಮೆಂಟ್ ತಿಕ್ಕದುಂಡಂದಾಂಡ ಆ ಸಂದರ್ಭದಿಂಚ ಸಂಘಟನಾತ್ಮಕವಾದ ಜೋಕ್ಲೆಗ್ ಉಚಿತವಾದಲ ಅಕ್ಲೆನ ಪ್ರತಿಭೆಯನ್ನು ಗುರುತಿಸಾದ ನೃತ್ಯಾಭ್ಯಾಸ ಮಲ್ಪಾದ ಇನಿ ರಾಜ್ಯ ಮಟ್ಟೋಡು ಮಿಂಚುಂದು ಶ್ರುತಿಲಯ ಕಲಾಕೇಂದ್ರ ತನ್ನನೇ ಒಂಜಿ ಸಂಸ್ಥೆದ ಬಾಲ್ಯದ ನೆನಪುಡು ಕಟ್ಟಿಂಚಿನ ಈ ಸಂಸ್ಥೆನ ಏತು ಬೇನೆ ಬೇಜಾರಿತ್ತಂಡ ಲೈನ್ ನಡಪ ಒಂದು ಪುನಃ ಭಾಸ್ಕರಣ್ಣ ಮಿತ್ತ ಚಾವಡಿಡು ಕುಲ್ದಿನ ಮಾತಾರ ನಮ್ಮ ಮಲ್ಲಣ್ಣ ಎಂಕಲನ ಹರೀಶಣ್ಣ ಉಲ್ಲೇರ್ ಅಕ್ಲ್ ಮಾತ ಪಿರಾವುಡು ಬೇಲೆ ಮನ್ಪುನ ಎನ್ನೀರ್ ಮೇರು ಉದ್ಘಾಟನೆದ ಪಾತೆರದೋಲು ಕೆಲವೇರನಿ ದಾಯಿ ಉಲ್ಲೇಖ ಮಂತೆ ಪಂಡಂದಾಂಡ ಆ ಒಂಜಿ ಗಾದೆ ಉಂಡು ಬಂದುಳೆ, ಉಸಿರಿರುವವರೆಗೆ ನಮ್ಮ ಬದುಕುಗೆ ನಮ್ಮ ಸೈತಿ ಬೊಕ್ಕ ನಮ್ಮ ಹೆಸರು ಬದುಕಿನೆತ್ತಿನಾತ ದಿನ ಉಸಿರು. ಅಂಡ ಕೆಲವೇರು ಮಲ್ಪುನ ಬೇಲೆ ಅವು ಗೊತ್ತೇ ಪೂಜಿ ಅಕ್ಲ ಬೇಲೆ ಮಲ್ಪುನಾಗ ಅಕ್ಲು ಓಲಾ ಒಂಜಿ ಮೂಲೆಡುಪ್ಪೇರು ಬರೀ ಕೆಲವು ಸಂಘಟನಾತ್ಮಕವಾದ ಎಂಕ್ಲು ಉಲ್ಲಾ ಪಂಡದ ಇಂಚಿನ ಕಾರ್ಯಕ್ರಮದಾನಿ ಮಾತ್ರ ಬತ್ತದು ತೋಜಾವೇರು ಬೊಕ್ಕಾಕ್ಲೇನೆ ನಾಡೋಂಡು ಸಂಘಟನೆ ದಕ್ಕಲು ಬರ್ಪಿ ವರ್ಷ ದಾದಲ ಒಪ್ಪಡ. ವಿಶೇಷವಾದ ಮುದ್ದು ಕೃಷ್ಣ 2024 ಅಪ್ಪೆನ ಮಟ್ಟೆಲ್ಡು ಕರಿನ ವರ್ಷ ಶುರು ಮಾಡ್ತಿದ್ದಾರೆ. ನಾನು ರಾಜೇಶ್ ಅಣ್ಣಡ ಪನೊಂದಿತ್ತೆ ಒಂಜಂತೂ ಸತ್ಯ ಇರುವ 27 ವರ್ಷದ ಅನುಭವದ ಮಿತ್ತು ಪನೊಂದುಲ್ಲೆ ಈ ಅಪ್ಪೆನ ಸೇವೆನು ನಿಸ್ವಾರ್ಥವಾದ ಏರ ಮಲ್ಪೇರ ಸ್ವಾರ್ಥದಂತೆ ಸಮಾಜಗೂ ಸರ್ವಸ್ವನು ಕೊರ್ದು ಬದುಕುವೇರ ಅಕ್ಲೇನ್ ಏರ ಎಲ್ಲ ಅಪ್ಪೆ ಇನಿ ಮುಟ್ಟ ಕೈ ಬಿಡ್ತಿ ಜಲ್ಪ ಅನ್ಮಿನ ಸತ್ಯ ನಂಬೊಳಿಗೆದ ಪಾತೆರ ಇನಿ ಊರರ್ಮೆ ಉಂಡು. ನಿಕಲು ದಕ್ಷಿಣ ಕನ್ನಡ ಜಿಲ್ಲೆಡು ಓಡೆಲ ಪೋಲೆ ಶ್ರೀ ರಾಜರಾಜೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ನಮ್ಮ ಕುತ್ತಾರಡು ನಡಪುನ ಒಂಜಾತು ವಿಶೇಷ ಕಾರ್ಯಕ್ರಮ ಹಿಂದುತ್ವದ ಸನಾತನ ಹಿಂದೂ ಧರ್ಮನ ಕೊರ್ಪನಂಚಿನ ಸಂದೇಶ ದಕ್ಷಿಣ ಕನ್ನಡ ಜಿಲ್ಲೆಡು ಕುತ್ತಾರಡು ಎಂಚ ದೈವ ದೇವಿಯರ್ನ ಕೊರಗಜ್ಜನ ಸಾನ್ನಿಧ್ಯ ಉಂಡ ಅಂಚೆನೆ ಅಪ್ಪೆ ರಾಜರಾಜೇಶ್ವರನ ಸಾನ್ನಿಧ್ಯ ಅಲ್ಲ ಅರ್ನ ಕೃಪೆಲ ಅನುಗ್ರಹಲ ಉಂಡು. ಬಂದುಳೆ ದಾಯಿಂಚಿನ ಸಂಘಟನೆಯಲ್ಲೂ ವಿಶೇಷವಾದ ಈ ಕಾರ್ಯಕ್ರಮನ ನಮ್ಮ ಮಾತ ಪನ್ಪ ಎಂಕಲ ಎಂಕಲ ನಿರೂಪಕ್ಕೆ ಮೆಗ್ಗೆ ಪಂಡಿಲಕನೆ ಬೇತೆ ಬೇತೆ ನಮೂನೆದ ಕಾರ್ಯಕ್ರಮ ಬೇತೆ ಬೇತೆ ಮನಸ್ಥಿತಿ ದಕ್ಲೊಟ್ಟಿಗೆ ಬಹುಶಃ 30-40 ವರ್ಷ ಹೊಡೆದು ಪನ್ನಗತ್ತೆ 47 ಒಂದು ಬತ್ತುಂಡು ಕರಿ ಒಂದು ಇತ್ತುಂಡಲ್ಲ ಧರ್ಮ ಒರಿಪಾವನ ಕೆಲಸನು ಕೆಲವೇ ಸಂಘಟನೆಲು ಮನ್ಪ ಓಲಾ ಒಂಜಿ ಕಾಂಪಿಟೇಷನ್ ದಿಯೊಂದು ಅವಳು ಫೋಕ್ ಡ್ಯಾನ್ಸ್ದ ಒಟ್ಟುಗು ವೆಸ್ಟರ್ನ್ ಡ್ಯಾನ್ಸ್ ಮಂತೊಂದು ಆ ಜೋಕ್ಲೆಗೈತ ಗಂಧ ಗಾಳಿ ಐತ ಲಿರಿಕ್ಸ್ ಗೊತ್ತಿಜ್ಜಂದು ಉಪ್ಪುನ ಸಂದರ್ಭಡು ಇನಿ ಅಪ್ಪೆಲ್ಲೆಗು ಮುದ್ದು ಕೃಷ್ಣ ಯಶೋಧ ಕೃಷ್ಣ ರಾಧಾಕೃಷ್ಣ ಪನ್ಪುನ ಕಾನ್ಸೆಪ್ಟನ್ ಅವೇನು ಕೊರ್ದು ಈ ಕಾಂಪಿಟೇಷನ್ ಸ್ಪರ್ಧೆನು ಮಲ್ತೊಂದುಲ್ಲರತೆ ಸುರುಕಾದ ನಿಕ್ಲೆಗೆ ಸಲ್ವೆ ಸಂದವೆ ವಾಜೋಕುಲ್ಲ ಕುಲೊಂದು ಭಗವದ್ಗೀತೆ ಓದರೆ ನಮ್ಮ ಧರ್ಮ ಉಪನಿಷತ್ ಓದರೆ ಕೇನುಜೆರು ಆಣ ಇಂಚಿನ ಸಂಘಟನೆಲು ಈ ರೀತಿದ ಸ್ಪರ್ಧೆ ಮಂತಂಡ ಅಟ್ಲೀಸ್ಟ್ ಭಗವದ್ಗೀತೆದ ಒಂಜಿ ಶ್ಲೋಕನ ಶ್ರೀಕೃಷ್ಣನ ಸಂದೇಶನೇ ಪನಿಯರಾಯಿನ ಒಂಜಿ ಶಕ್ತಿ ಅಪ್ಪೆಲ್ಲಗ ತನ್ನ ಜೋಕುಲ್ನೆಟೆ ಶ್ರೀಕೃಷ್ಣನ ಆ ಮೋನೆನು ತೋಜುನಂಚಿನ ಆ ಪೊರ್ಲುನು ತೋಜುನಂಚಿನ ಸೌಂದರ್ಯ. ಕರಿನ ವರ್ಷ ಮಸ್ತ್ ಜನ ಯಶೋಧ ಕೃಷ್ಣ ಇತ್ತ ಓಲ ಅಲ್ಪ ಮುಲ್ಪ ಕುಲೊಂದು ಡ್ರೆಸ್ಸಿಂಗ್ ಮಂತೊಂದು ಉಲ್ಲೇರು ಭಾರಿ ಖುಷಿ ಆಪುಣ ನಮ್ಮ ಕೃಷ್ಣನ ಕಾಲೋಡು ಇಜ್ಜಂಡು ಬಂದುಳೆ ಆಣ ಶ್ರೀಕೃಷ್ಣನ ಪರ್ವಕಾಲ ಆತ ಎಡ್ಡೆತ್ತುಂಡು ಪನ್ಪಿನ ಸತ್ಯನು ತೋಜಾ ಒಂದು ಭಗವದ್ಗೀತೆಡು ಶ್ರೀಕೃಷ್ಣನ ಒಂಜಿ ಉವಾಚೊಂಡು ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇನ್. ಶ್ರೀಕೃಷ್ಣ ಪರಮಾತ್ಮನ ನಮ್ಮ ಟಾರ್ಚ್ ಬತ್ತೊಂದು ನಾಡ್ನಲ್ಲ ಇತ್ತದ ಕಾಲೋಡು ತಿಕ್ಕಾಯರು. ಆಂಡ ಧರ್ಮ ಸಂಸ್ಥಾಪನಾಂ ಸಂಭವಾಮಿ ಯುಗೇ ಯುಗೆ ಪಣ್ಣಂಡ ಏಪ ಧರ್ಮ ಅಳಿದು ಪೋಪುಂಡ, ಏಪ ದುಷ್ಟೇರ್ನ ಕಾಳಗ ಜಾಸ್ತಿ ಆಪುಂಡ, ಧರ್ಮನು ಒರಿಪಾಯರೆ ಇಂಚಿನ ಮುದ್ದು ಕೃಷ್ಣ, ಯಶೋಧ ಕೃಷ್ಣ, ರಾಧಾಕೃಷ್ಣ ಐತ ಒಟ್ಟುಗಿಂಚಿನ ಸಂಘಟನೆದ ರೂಪಡು ಸಂಭವಾಮಿ ಯುಗೆ ಯಾನು ಪಿರ ಪಿರ ಪುಟ್ಟುದು ಬರ್ಪೆ ಪನ್ಪಿನ ಸಂದೇಶನು ಕೊರಂದು ಬಾರಿ ಪೊರ್ಲಕಂಠದ ಕಾರ್ಯಕ್ರಮ. ನೇತ ಪಿರೌಡು ರಾತ್ರಿ ಪಗೆಲ್ ಮುಲ್ಪ ಕುಲೊಂದಿತ್ತಿನಕ್ಲು ಇತ್ತೆ ಒಂಜಿ 10 ನಿಮಿಷ ಕುಲ್ವೇರು ಮಾತ್ರ ಎಂಕ ಗೊತ್ತಿತ್ತಿಲ್ಲಕ್ಕನೆ ಸಂಘಟನೆದ ಸ್ಟೇಜ್ ಪ್ರೋಗ್ರಾಮ್ ಅನ್ಪನ ಬಾರಿ ಸುಲಭ. ಆಂಡ ಅಲ್ಪ ಕುಲ್ಲಿನಾಕ್ಲೆಗ ಕಲ್ಲಡು ಕುಂತಿಲಕ್ಕ ಆಪುಂಡು. ಇನಿ ಬಯ್ಯ ಮುಟ್ಟ ಕಾರ್ಯಕ್ರಮ ಎಂಚ ಆಪುಂಡು ನೇಕ್ ಬೋಡಾಯಿನ ಪನೌದ ಸಗಾಯ ಬೋಡಾಯಿನ ಮಾತ ವ್ಯವಸ್ಥೆಯನ್ನು ಮಲ್ಪೊಡುಂದಾಂಡ ಮಾತೆರಡಲ ಕೈ ನೀಡ್ದು ತನಕೋಸ್ಕರ ನಟ್ಟುಜೆರ್. ಒಂಜೇ ಸಂದೇಶ ಎಂಕ್ಲೆನಂಚಿನಕ್ಲೆ ಲೆಪ್ಪರ್ ನಮ್ಮಡಲ ದಾದಾಂಡ ತೀರ್ಣ ಆಂಡ ಐತ ಪಿರೌಡು ಬೆನ್ನಿ ಬೆಗರ ಸೀಂಟಿನಂಚಿನ ಮಾತೆಯನ್ನ ಸಂಘಟಕರು ಅಪ್ಪೆಲ್ಲೆಗ್ಲ ಸೊಲ್ಮೆ ಸಂದಾಯ್ತ ಮಲ್ತೊಂದು ಅಪ್ಪೆನ ಸಾನ್ನಿಧ್ಯೋಡು ಶುರುಮಂತಿನ ಈ ಸೇವೆ ನಿರಂತರವಾದ ಉಪ್ಪಡು. ದಶಮ ಬೆಳ್ಳಿ ಹಬ್ಬ ಸ್ವರ್ಣ ಮಹೋತ್ಸವ ಮಾತ ಈ ಬತ್ತಿನ ಜೋಕುಲೆ ನನ್ನ ದುಂಬತ್ತ ನಡಪವನಂಚಿನ ಶಕ್ತಿನ ಅಪ್ಪೆ ರಾಜರಾಜೇಶ್ವರ ಸಿದ್ಧಿವಿನಾಯಕ ಈ ಸಂಘಟನೆಗೆ ಕೊರಡು ಪಣಂದು ಸಂಘಟನೆ ದೊಟ್ಟುಗು ಸದಾ ಸೇವೆ ಪ್ರೀತಿ ಕೊರ್ಪುನಂಚಿನ ಮಾತ ಸಂಘಟನೆದ ಬಂಧುಳೆಗ್ಲ ಕೈ ಮುಗಿದು ಸೋಲೈತದು ಸೊಲ್ಮೆ ಸಂದಾಯ್ತ ಮಲ್ತದು ಪಾತಿರದ ಮುಗಿತಲದ ಚುಕ್ಕೆಗ್ ಸರ್ವೇ ಜನ ಸುಖಿನೋ ಭವಂತು.
ರಾಜೇಶ್ವರನ ಚರಣ ಪಾದ ಕಮಲಾರವಿಂದ ಅಡ್ಡ ಬೋರೊಂದು ನಿತ್ಯ ನಿರಂತರವಾದ ಅಷ್ಟಮಿದ ಪೊರ್ತರು ಮುದ್ದು ಕೃಷ್ಣ ಕಾರ್ಯಕ್ರಮ, ಬೇತೆ ಬೇತೆ ಕಾರ್ಯಕ್ರಮ, ನಿತ್ಯ ಸಮಾಜದ ಎಡ್ಡೆಡ್ಡೆ ಕಾರ್ಯಕ್ರಮ ಮಂತೊಂದಿಲ್ಲ ಶ್ರುತಿಲಯ ಕಲಾಕೇಂದ್ರ. ಇನಿ ಯಾನ್ ಬಣ್ಣಗ ರಡ್ಡು ಮಾಸ್ನಾಕ್ಲಿನ್ ಸಾವಿರಾರು ಜೋಕ್ಲೆಗ್ ವಿದ್ಯಾದಾನ ಮಂತದ ಸಮಾಜಡು ದೆರ್ತ ತೋಜಾವನಂಚಿನ ಬೇಲೆ ಮಂತದ ನಂಚಿನ ನಮ್ಮ ಬಾಬು ಮಾಸ್ಟ್ರೇಗ್ಲ ವಸಂತ ಮಾಸ್ಟ್ಲ ಎನ್ನ ಬಾರಿ ಪ್ರೀತಿದಾಕ್ಲೆ ನೆಟ್ ಇಪ್ಪುನಾಗ್ಲೆ ಪೂರ ಮಾಸ್ಟ್ನಾಗ್ಲೆ ಹರೀಶ್ ಮಾಸ್ಟರ್ ಆದಿಪ್ಪು, ನಮ್ಮ ಬೇರೆ ಭಾಸ್ಕರ್ ಮಾಸ್ಟರ್ ಆದಿಪ್ಪು, ಬಕ್ಕ ನಮ್ಮ ಮೋಹನ್ ಸಿರ್ಲಾಲ್ ಆದಿಪ್ಪು, ನಮ್ಮ ಜೀವನನ್ನ ಆದಿಪ್ಪು, ಇಡೀ ಟೀಮ್ ಅವು ಎನ್ನ ಬಾಯ ಅತ್ಯಂತ ಹೃದಯದ ಉಲಾಯಿ ಇಪ್ಪುನಂಚಿನ ಟೀಮು. ಅಂಚೆ ಎಡ್ಡ ಬೇಲೆ ಮನ್ಪುರಿ ಎದುರು ಕುಳ್ಳುದೇರು ಮಾತೆರ್ಲ ಒನ್ ಬಾರಿ ಪೊರ್ಲೋಡು. ಆ ಎಲ್ಲೆಲ್ಲ ಪುಟ್ಟಾಣಿ ಜೋಕ್ಲೆ ಎಲ್ಲೆಲ್ಲ ಜೋಕ್ಲೆನ ಕೊಂಡತ್ತದ ಈ ವೇದಿಕೆ ಆಕ್ಲೆ ಒಂಜಿ ಅವಕಾಶ ಮಂತ್ ಕೊರ್ಪರತ ನೆಡ್ದು ಮಲ್ಲ ಪುಣ್ಯ ಬೇತೆ ದಾಲೆಚ್ಚಿ. ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಎಲ್ಲ ಪಂತನಿ ಎಂಜಿನ ಪಂಡಂದಾಂಡ ಯದಾ ಯದಾ ಧರ್ಮಸ್ಯ ಪಂಡದ ಆರ್ನ ಎಂಚಂದು ಮಂದಿರ ಅಂಜಿನ ಪ್ರತಿ ಒಂಜೆಟ್ಲ ಆ ಜೋಕ್ಲೆನ ಮೋನೆಡು ಬರ್ಪುನಂಚಿನ ಆ ಚೇತನ ಖುಷಿ ಅವೇ ನಂಗೆ ಸ್ವರ್ಗ ಅಂದು ತೋಜುಂಡು. ಅಂಚಾದ ನಿಕ್ಕಿನ ನಿತ್ಯ ನಿರಂತರವಾದ ಸಮಾಜ ಸೇವೆ ಮನ್ಪೋರು ಕಾಂಡಿಡ್ದು ಬಯ್ಯ ಮುಟ್ಟ ಮಾತೆಲ್ಲ ಎತ್ತದು ಒಟ್ಟಾದ ಒಂಜಾದ ಒಂಜಪ್ಪೆ ಜೋಕ್ಲೆ ಲೆಕ್ಕ ಜಾತಿ ಮತ ಭೇದಜ್ಜಂದೆ ಶ್ರೀಮಂತ ಬಡತನ ಅಂತರ್ಜಂದೆ ನಮ್ಮ ಮಾತ ಭಾರತಾಂಬೆನ ಜೋಕ್ಲು ನಮ್ಮ ಮಾತ ಶ್ರೀಕೃಷ್ಣ ಪರಮಾತ್ಮನ ಭಕ್ತರು ಪನ್ಪುನೊಂಜಿ ಲೆಕ್ಕಾಚಾರರು ಭಾರಿ ಶೋಕದ ಕಾರ್ಯಕ್ರಮ ಕೊರೊಂದುಲ್ಲಾರೆ. ಆ ನಿಕ್ಲೆಗೆ ನಿಜವಾದ ವಾ ರೀತಿ ಅಪ್ರಿಷಿಯೇಟ್ ಮನ್ಪೊಡು, ವಾ ರೀತಿ ನಿಕ್ಲೆಗೆ ಕೃತಜ್ಞತೆ ಅಭಿನಂದನೆ ಕೊರೊಡು ಗೊತ್ತಿಜ್ಜಿ.
ಬಿಡಿಸಿಕೊಳ್ಳಬೇಕು. ಕಾಳಿಂಗ ರೂಪದ ಅಹಂಕಾರವನ್ನು ಮರ್ದಿಸಿ ಪ್ರೀತಿ ಬೆಳೆಸಿಕೊಳ್ಳಬೇಕು.